ಎಲ್ಲರಿಗೂ ನಮಸ್ಕಾರ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯದ ಶುಭಾಶಯಗಳು. ದಿನನಿತ್ಯ ಧಾರಾವಾಹಿಯಲ್ಲಿ WhatsApp, Facebook, YouTube, share chat, ಸ್ನ್ಯಾಪ್ಚಾಟ್ನಲ್ಲಿ ಮುಳುಗಿರುವ ಪೋಷಕರಿಗೆ ನನ್ನದೊಂದು ಮನವಿ. ವಿದ್ಯೆ ಲಾಭಕ್ಕಾಗಿ ಉದ್ಯಮವಾದರೆ ಭವಿಷ್ಯದಲ್ಲಿ ಬೆಳಕಿಗಿಂತಲೇ ಕತ್ತಲೆಯನ್ನೇ ಹರಡುತ್ತಾ ಹೋಗುತ್ತೆ. ವಿದ್ಯೆ ಸಮಾಜ ಸೇವೆಯ ದಾರಿ ಮತ್ತು ಜಗತ್ತಿಗೆ ಬೆಳಕು ಆಗಬೇಕೇ ಹೊರತು ನಾವು ಓದಿದ್ದೇ ಬೇರೆ, ಸಮಾಜದಲ್ಲಿ ನಡೀತಾ ಇರೋದೇ ಬೇರೆ ಅಂತ ರೀಲ್ಸ್ ನೋಡಿಕೊಂಡು ಸುಮ್ಮನೆ ಇದ್ದರೆ ಸರ್ಕಾರಿ ಶಾಲೆಗಳು ಕಡಿಮೆ ಆಗ್ತಾನೆ ಹೋಗ್ತವೆ. ಈ ವ್ಯತ್ಯಾಸವನ್ನು ಕಡಿಮೆ ಮಾಡುವುದಕ್ಕೆ ನನ್ನ ಚಿಕ್ಕ ಪ್ರಯತ್ನವನ್ನು ಮಾಡ್ತೇನೆ. ನನ್ನದೊಂದು ಅಳಿಲು ಸೇವೆಯ ಪ್ರಯತ್ನ ಇದು. ಪ್ರತಿದಿನ ಪ್ರತಿದಿನ ನಾವು, ನಾನು, ನೀವು ತಾಯಿಗೆ, ತಂದೆಗೆ, ಗುರುವಿಗೆ ವಂದನೆ ನಮಸ್ಕಾರವನ್ನು ಮಾಡಿ, ವೈದ್ಯರಿಗೆ, ರೈತರಿಗೆ, ಯೋಧರಿಗೆ ನಮಸ್ಕಾರ ಮಾಡಿ ವಂದನೆ ನಮಸ್ಕಾರವನ್ನು ಮಾಡಬೇಕು. ಇದನ್ನು ಮಕ್ಕಳು ಮಾತ್ರ ಅಲ್ಲ, ಪೋಷಕರು ನೀವು ಅರ್ಥ ಮಾಡಿಕೊಳ್ಬೇಕು. ನೀವು ನಿಮ್ಮ ತಂದೆ ತಾಯಿಗೆ ಈಗಲೂ ನೀವು ಮಕ್ಕಳೇ, ಮರಿಬೇಡಿ. ಇವರಿಗೆ ಯಾಕೆ ವಂದನೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ನವಮಾಸ ಅಂದರೆ ಒಂಬತ್ತನೇ ತಿಂಗಳು, ಮಾಸ ಅಂದರೆ ತಿಂಗಳು ಅಂತ. ಈ ನವರಾತ್ರಿ ಮೈಸೂರಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರಲ್ಲ, ನವರಾತ್ರಿ, ನವಮಾಸ ಒಂಬತ್ತನೇ ತಿಂಗಳು. ಈ ತಿಂಗಳುಗಳು ಮಾಸ ಅಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಿಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ತಿಂಗಳು January, February, March, April, May, June, July, August, September, October, November, December. ಈ ರೀತಿ ಮಾಸ ಅಂದರೆ ತಿಂಗಳು. ಒಂಬತ್ತನೇ ತಿಂಗಳಲ್ಲಿ ನನ್ನನ್ನು ಹೆತ್ತು ಸಾಕಿದ್ದ ತಾಯಿಗೆ ವಂದನೆ. ಯಾಕೆ ಕೈ ಮುಗಿಬೇಕು ಅಂತ ಗೊತ್ತಾಯ್ತಾ? ಮೈಮೂರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಮೈಮೂರಿ ದುಡಿದು ಅಂತ ಅಂದರೆ ಮೈಕೈ ಮುರ್ಕೊಂಡು ದುಡಿದಿದ್ದಾರೆ ಅಂತ ಅರ್ಥ ಅಲ್ಲ. ಮಾಡೋ ಕೆಲಸ ದೈಹಿಕವಾಗಿ ಶ್ರಮದಿಂದ ಕಷ್ಟದಿಂದ ಇದ್ದರೂ, ಅಷ್ಟು ಕಷ್ಟದಿಂದ ಕೆಲಸ ಮಾಡಿದರೂ ಕೂಡ ಮೈಕೈ ನೋವು ಇದ್ದರೂ ಕೆಲಸವನ್ನು ಮಾಡಿ ದುಡಿದು ಸಲುಹಿ ಬೆಳೆಸಿದ, ಸಲುಹಿ ಅಂದರೆ ಆರೈಕೆ ಮಾಡೋದು, ಆರೈಕೆ ಮಾಡಿ ಬೆಳೆಸಿದ ತಂದೆಗೆ ವಂದನೆ. ವಂದನೆ ಅಂದರೆ ನಮಸ್ಕಾರ. ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಹೆತ್ತ ತಾಯಿಗೆ ವಂದನೆ ಮಾಡಿ ತಂದೆಗೆ ವಂದನೆ ನಮಸ್ಕಾರವನ್ನು ಮಾಡಿದ ನಂತರ ಮನೆಯಿಂದ ನಾವು ಎಲ್ಲಿಗೆ ಹೋಗ್ತೀವಿ? ಶಾಲೆಗೆ ಹೋಗ್ತೇವೆ. ಶಾಲೆಗೆ ಅಲ್ಲಿ ವಿದ್ಯೆಯನ್ನು ಬುದ್ಧಿಯನ್ನು ನಾವು ಚಿಕ್ಕವರಿದ್ದಾಗಲೇ ಬಾಲ್ಯವರಿದ್ದಾಗಲೇ ಯಾರು ಹೇಳ್ಕೊಳ್ತಾರೆ? ಅಲ್ಲಿ ಗುರುಗಳು. ಗುರುವಿಗೆ ವಂದನೆಯನ್ನು ನಮಸ್ಕಾರವನ್ನು ಮಾಡಬೇಕು. ತಾಯಿಗೆ ತಂದೆಗೆ ವಂದನೆಯನ್ನು ಮಾಡಿದ್ವಿ. ಅಷ್ಟೇ ಅಲ್ಲ, ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯರಿಗೆ ಮಾಡುವೆ ವಂದನೆ.
ಬಗೆ ಬಗೆಯ ರೋಗವ ಅಂದರೆ ಈಗ ಮಕ್ಕಳಿಗೆ ಜ್ವರ, ಕೆಮ್ಮು, ಶೀತ, ಥಂಡಿ ಅಂತ ಹೇಳ್ತಾರಲ್ಲ, ಇದೆಲ್ಲ ಬರುತ್ತೆ. ಇವೆಲ್ಲ ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರು, ಚಿಕ್ಕವರು, ಗಂಡು ಹೆಣ್ಣು ಯಾರಿಗಾದರೂ ಈ ರೋಗಗಳು ಭೇದ ಭಾವ ಇಲ್ಲದೆ ಸಾಮಾನ್ಯವಾಗಿ ಬರುತ್ತೆ. ವಾತಾವರಣ ಬದಲಾದ ಹಾಗೆ ಅವು ಬರುತ್ತವೆ. ಇವೆಲ್ಲವನ್ನು ಬಗೆ ಬಗೆಯಲ್ಲಿ ರೋಗ ಇದನ್ನು ವಾಸಿ ಮಾಡುವ ವೈದ್ಯರು, ವೈದ್ಯಗೆ ನಮಸ್ಕಾರವನ್ನು ಮಾಡಬೇಕು. ಇದೆಲ್ಲ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು, ನಾವು ತಿಳ್ಕೊಬೇಕು. ವೈದ್ಯಗೆ ನಮಸ್ಕಾರವನ್ನು ಮಾಡಬೇಕು. ತಾಯಿಗೆ, ತಂದೆಗೆ, ಗುರುವಿಗೆ ವಂದನೆ ನಮಸ್ಕಾರವನ್ನು ಮಾಡಿದ್ವಿ. ನಾವು ನಮಸ್ಕಾರ ಮಾಡಬೇಕು ವೈದ್ಯರಿಗೆ ವಂದನೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ನಿತ್ಯದಿ ಅಂದರೆ ಪ್ರತಿನಿತ್ಯ, ದಿನಾಲು ದಿನಾಲು ದುಡಿದು ಅನ್ನವನ್ನು ಎಲ್ಲರಿಗೂ ಲೋಕಕ್ಕೆ ಅನ್ನವನ್ನು ನೀಡ್ತಾರೆ. ಹಾಗಾಗಿ ರೈತರಿಗೆ ವಂದನೆಯನ್ನು ಮಾಡಬೇಕು. ಮಳೆ ಅಂದೇ, ಗಾಳಿ ಅಂದೇ, ಚಳಿ ಅಂದೇ ಹೊಲ ಗದ್ದೆಯಲ್ಲಿ ಉಳುಮೆ ಮಾಡಿ ಅನ್ನವನ್ನು ಲೋಕಕ್ಕೆ ನೀಡ್ತಾರೆ. ಅವರಿಗೆ ವಂದನೆ ನಮಸ್ಕಾರವನ್ನು ಮಾಡಬೇಕು. ನಾಡಿನ ರಕ್ಷಣೆ ನಿತ್ಯದೇ ಮಾಡುವ ಯೋಧಗೆ ಮಾಡುವೆ ವಂದನೆ. ನಿತ್ಯ ಅಂದರೆ ಪ್ರತಿದಿನ, ಪ್ರತಿದಿನವೂ ನಮ್ಮ ನಾಡಿನ ರಕ್ಷಣೆಯನ್ನು ಮಾಡ್ತಾ ಇರ್ತಾರೆ ನಮ್ಮ ಯೋಧರು, ಸೈನಿಕರು. ಅವರಿಗೆ ವಂದನೆಯನ್ನು ಮಾಡಬೇಕು, ಅವರಿಗೆ ನಮಸ್ಕಾರವನ್ನು ಮಾಡಬೇಕು. ಇದನ್ನು ಪೋಷಕರು ಓದೋದು ಬರೆಯೋದು ಅನ್ನೋದಕ್ಕಿಂತ ನಾವು ನಾವೆಲ್ಲರೂ ತಿಳಿದುಕೊಳ್ಬೇಕು. ಪೋಷಕರಿಗೆ ನನ್ನ ಮನದಾಳದ ಮಾತು ಅಂತಂದರೆ, ನಿಮ್ಮ ಮಕ್ಕಳನ್ನು ಶಾಲೆ ಕಳಿಸ್ತೀರಲ್ಲ, ಅಂದರೆ ಇದು ಕಾಲ್ಪನಿಕ ಅಂತ ಅಂದ್ಕೊಳ್ಳಿ, ನಿಮ್ಮ ಮಕ್ಕಳನ್ನು ಶಾಲೆ ಕಳಿಸ್ತೀರಲ್ಲ, ಅಲ್ಲಿ ವಿದ್ಯೆಯನ್ನು ಓದು ಬರಹವನ್ನು ಹೇಳಿಕೊಡೋ ಗುರುಗಳು ಅಥವಾ ಟೀಚರ್ ಅಥವಾ ಮಾಸ್ಟರ್ ಈ ಶಾಲೆಯ ಮಕ್ಕಳಿಗೆ ವಿದ್ಯೆ ಹೇಳಿಕೊಡೋದನ್ನು ಬಿಟ್ಟು, ನೀವು ಕಳಿಸಿರ್ತೀರಲ್ಲ ಆ ಮಕ್ಕಳಿಗೆ ಶಾಲೆಯನ್ನು ಹೇಳ್ಕೊಡೋದನ್ನು ಬಿಟ್ಟು ಬೇರೆ ಎಲ್ಲೋ ಬೇರೆ ಒಂದು ಊರಿನ ಶಾಲೆಯಲ್ಲಿ ಮಕ್ಕಳಿರ್ತಾರಲ್ಲ ಬೇರೆ ಊರಲ್ಲಿ, ಅವರಿಗೆ ಆ ಶಾಲೆಯಲ್ಲಿ ಕಲಿಸುವ ಗುರುಗಳು ಅಥವಾ ಟೀಚರ್, ಮಾಸ್ತರ್, ಸರ್ ಯಾರಾದರೂ ಆಗಿರ್ಬೋದು, ಅವರು ಚೆನ್ನಾಗಿ ಹೇಳಿಕೊಟ್ರೆ, ಬೇರೆ ಊರಲ್ಲಿ ಅವರು ಚೆನ್ನಾಗಿ ಹೇಳಿಕೊಟ್ರೆ, ಇಲ್ಲಿ ನೀವು ಕಳಿಸಿರ್ತೀರಲ್ಲ ಅಲ್ಲಿ ಮಕ್ಕಳು ಭವಿಷ್ಯ ಮುಂದೆ ಚೆನ್ನಾಗಿರುತ್ತೆ ಅಂತ ಅಂದರೆ, ಈ ಮಕ್ಕಳು ಈಗ ನಿಮ್ಮ ಮಕ್ಕಳು ಹೋಗ್ತಾರಲ್ಲ ಈ ಈ ಶಾಲೆಯಲ್ಲಿ, ಅವರ ಭವಿಷ್ಯ ಚೆನ್ನಾಗಿರುತ್ತದೆ, ಇವರು ಚೆನ್ನಾಗಿ ಮುಂದೆ ಭವಿಷ್ಯದಲ್ಲಿ ಮುಂದೆ ಬರ್ತಾರೆ ಅಂದರೆ ಇದಕ್ಕೇನಾದರೂ ಅರ್ಥ ಉಂಟಾ? ಪೋಷಕರಿಗೆ, ಗುರು ಹಿರಿಯರಿಗೆ ಅರ್ಥ ಆದರೆ ಸಾಕು ಅಂದ್ಕೊಳ್ತೀನಿ. ನಾವು ಓದಿದ್ದೇ ಬೇರೆ, ಸಮಾಜದಲ್ಲಿ ನಡೀತಾ ಇರೋದೇನೇ ಬೇರೆ. ಇಲ್ಲಿ ಒಂದು ಶಾಲೆ ನಿರ್ಮಾಣ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಯಾವುದಾದ್ರೂ ಶಾಲೆ ನಿರ್ಮಾಣ ನಿಮ್ಮ ಊರಲ್ಲಿ ಪ್ರೈಮರಿ ಶಾಲೆ ನಿರ್ಮಾಣ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಆ ಶಾಲೆಯನ್ನು ನಿರ್ಮಾಣ ಮಾಡೋದಕ್ಕೆ ಬೇರೆ ಬೇರೆ ಅಡೆತಡೆಗಳು, ಅಂದರೆ ಈ ಶಾಲೆಯನ್ನು ನಿರ್ಮಾಣ ಮಾಡಿದ್ರೆ ನಮ್ಮ ಶಾಲೆಗೆ ಹೊಡೆತ ಬೀಳುತ್ತೆ, ಅಥವಾ ಪ್ರೈವೇಟ್ ಗೋರ್ಮೆಂಟ್ ಯಾವುದಾದ್ರೂ ಇರುತ್ತೆ, ನೀವು ಗೋರ್ಮೆಂಟೇ ಅಥವಾ ಪ್ರೈವೇಟೇ ಅಂತ ಅಂದ್ಕೊಳ್ಳೋದಲ್ಲ, ಯಾವುದಾದ್ರೂ ಆ ಶಾಲೆಯಲ್ಲಿ ನಿರ್ಮಾಣ ಆಗೋ ಹೊತ್ತಿಗೆ ಈ ಶಾಲೆ ನಿರ್ಮಾಣ ಆದರೆ ನಮ್ಮ ಮಕ್ಕಳು ಡಿವೈಡ್ ಆಗ್ತಾರೆ, ಬೇರೆ ಬೇರೆ ಕಡೆ ಡಿವೈಡ್ ಆಗ್ತಾರೆ ಅಂದರೆ ಇದರಲ್ಲಿ ಅರ್ಥನೇ ಇರೋದಿಲ್ಲ. ಅಥವಾ ನಿಮ್ಮ ಮಕ್ಕಳು ಈ ಒಂದು ಶಾಲೆಗೆ ಹೋಗಿರ್ತಾರಲ್ಲ, ಅಲ್ಲಿ ಕ್ರೀಡೆ, ಇವಾಗ ಮಳೆಗಾಲದಲ್ಲಿ ಶಾಲಾ ಆರಂಭ ಆದಾಗ ಕ್ರೀಡೆ ಚಾಲು ಆಗುತ್ತೆ. ಈ ಕ್ರೀಡೆ ಚಾಲು ಆದಾಗ ಆ ಆ ಶಾಲೆಯಲ್ಲಿ ಆ ಪಿ ಟೀಚರೇ ಹೇಳ್ಕೊಡ್ಬೇಕೇ ಹೊರತು ಬೇರೆ ಶಾಲೆಯ ಮಕ್ಕಳು ಅವ್ರು ಚೆನ್ನಾಗಿ ಆಡಿದ್ರೆ ಇವರು ಚೆನ್ನಾಗಿ ಮುಂದೆ ಬರ್ತಾರೆ ಅನ್ನೋದರಲ್ಲಿ ಅರ್ಥ ಇರಲ್ಲ. ಯಾರ್ಯಾರು ಅವರು ಚೆನ್ನಾಗಿ ಆಡ್ಕೊಂಡು ಮುಂದೆ ಬರ್ತಾರೆ ಅವರು ಹೆಸರಾಗ್ತಾರೆ. ಅದೇ ರೀತಿ ಇದು ಎಲ್ಲ ನನ್ನ ಪೋಷಕರಿಗೆ ಇದೊಂದು ಮನವಿ ಏನಂದರೆ, ನನ್ನದೊಂದು ಮನವಿ, ನಾವು ಇದನ್ನು ಒಂದನೇ ತರಗತಿಯಲ್ಲಿ ಒಂದನೇ ಪದ್ಯವನ್ನು ನಾವೇ ಅರ್ಥ ಮಾಡಿಕೊಂಡಿಲ್ಲ ಇಲ್ಲಿ ತನಕ ಅಂತ ಅಂದರೆ, ನಾವು ಮೊದಲು ಮೊದಲು ಫಸ್ಟ್ ಮೊದಲಿಗೆ ಕೈ ಮುಗಿಯಬೇಕು ತಾಯಿಗೆ, ತಂದೆಗೆ, ಗುರುವಿಗೆ ವಂದನೆಯನ್ನು ಮಾಡಬೇಕು. ನನ್ನ ರೈತರಿಗೆ, ಯೋಧರಿಗೆ, ವೈದ್ಯರಿಗೆ, ಇವರಿಗೆ ವಂದನೆಯನ್ನು ಮಾಡಬೇಕು. ಮಕ್ಕಳಿಗೆ ನೀವು ಹೇಳ್ಕೊಡ್ಬೇಕು. ತಂದೆ ತಾಯಿ ನೀವು ಇಬ್ಬರು ಮನೆಯಲ್ಲೇ ಇರ್ತೀರ, ಮನೆಯಲ್ಲೇ ಇರ್ತೀರ ಅಂದರೆ ಅವರು ನಿಮ್ಮ ಜೊತೆಯೇ ಇರ್ ಮಕ್ಕಳ ಜೊತೆ ನೀವೇ ಇರ್ತೀರ. ಇದು ಹೇಳ್ಕೊಡ್ಬೇಕೇ ಹೊರತು ವಿದ್ಯೆ ಮಕ್ಕಳಿಗೆ ತಲೆಗೆ ಹತ್ತೋದಿಲ್ಲ ಅನ್ನೋದು ಅರ್ಥ ಅರ್ಥ ಇಲ್ಲ. ನೀವು ಅವರಿಗೆ ಬರೆಯಿಸಲೇಬೇಕು, ಓದಿಸ್ಲೇಬೇಕು ಅನ್ನೋದಿಲ್ಲ. ನೀವು ತಿಳ್ಕೊಂಡು ಹೇಳಿದ್ರೆ ಅವ್ರಿಗೆ ಇನ್ನೂ ಬೇಗವಾಗಿ ಅರ್ಥ ಆಗುತ್ತೆ. ಅವರು ಓದೋದು, ಬರೆಯೋದು, ಗಟ್ಟು ಹಾಕೋದು ಏನು ಗೊತ್ತಿರೋದಿಲ್ಲ. ಹಾಗಾಗಿ ಇದು ನಮಗೆ ಇಷ್ಟೊಂದು ತಿಳ್ಕೊಬೇಕಾ ಅನ್ನೋದೇ ಗೊತ್ತಿರೋದಿಲ್ಲ. ನಾವು ಸರಿಯಾಗಿ ತಿಳ್ಕೊಂಡು ಮಕ್ಕಳಿಗೆ ಹೇಳ್ಕೊಡ್ತಾ ಹೋದರೆ ಕನ್ನಡ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳು ಜಾಸ್ತಿ ಆಗ್ತಾರೆ. ಆಮೇಲೆ ಇವಾಗ ಈ ರನ್ನಿಂಗ್ ರೇಸ್ ಎದಕ್ಕೆ ಅಂತಂದರೆ ಪ್ರೈವೇಟಲ್ಲಿ ಮತ್ತು ಪಬ್ಲಿಕ್ ಗೌರ್ಮೆಂಟ್ ಸ್ಕೂಲು, ಪ್ರೈವೇಟ್ ಸ್ಕೂಲ್ಗೆ ಮತ್ತು ಪಬ್ಲಿಕ್ ಸ್ಕೂಲ್ಗೆ ಕಾಂಪಿಟೇಷನ್ ಇಲ್ಲ, ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ಗೆ ಕಾಂಪಿಟೇಷನ್ ನಡೀತಾ ಇದೆ. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ನು ಹೆಸರು ಕಡಿಮೆ ಬರುತ್ತೆ. ನಾವೇನು ಮಾಡಬೇಕು ಅಂದರೆ ಮನ್ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ ಫುಲ್ಲಾಗಿ ಅಡ್ಮಿಷನ್ ತಗೊಳ್ಳೋದಿಲ್ಲ ಹಂತಕ್ಕೆ ಬರಬೇಕು. ಅಷ್ಟರ ಮಟ್ಟಿಗೆ ನಾವು ಮತ್ತು ನೀವು ನಾವು ಎಲ್ಲರೂ ಪ್ರಯತ್ನವನ್ನು ಮಾಡಬೇಕು. ಇಷ್ಟು ಹೇಳಿ ನಾನು ಮುಂದಿನ ಒಂದು ತಿಳಿದುಕೊಳ್ಳುವಿಕೆಯ ಒಂದು ಅಧ್ಯಯನದಲ್ಲಿ ಭಾಗ ಭಾಗಿಯಾಗ್ತೇನೆ. ನಮಸ್ಕಾರ.